ನಮಸ್ಕಾರ. ಕೆಲವೊಬ್ಬರು ಪ್ರಶ್ನೆ ಕೇಳಿದ್ದೀರಾ, ನಮ್ಮ ಜೀವನದಲ್ಲಿ ಏನು ಸಂತೋಷನೇ ಇರೋದಿಲ್ಲ, ಮತ್ತು ಏನು ನೆನಪಿನ ಶಕ್ತಿ ಇರೋದಿಲ್ಲ, ದಿನನಿತ್ಯ ಏನೋ ಒಂಥರ ಕೊರಗ್ತಾನೆ ಇರ್ತೀವಿ, ನಮ್ಗೆ ಮೈಂಡ್ ಟ್ರೈನಪ್ ಮಾಡ್ಕೊಳ್ಳಿ ಅಂತ ನೀವು ಹೇಳ್ತೀರಾ, ಆದರೆ ಮಾಡ್ಕೊಳ್ಳೋದಕ್ಕೆ ಆಗ್ತಾನೆ ಇರೋದಿಲ್ಲ, ಈ ಥರ ಒಂದು ಸಮಸ್ಯೆ ಕಾಡ್ತಾ ಇದೆ, ಏನು ಮಾಡಬೇಕು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ರಿ ಅಲ್ವಾ? ಅದಕ್ಕೆ ಉತ್ತರ ಏನಪ್ಪ ಅಂದರೆ, ಇದು ತುಂಬ ಹಳೆ ವಿಡಿಯೋದಲ್ಲೂ ಹೇಳಿದೆ, ಈಗ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ಮ್ಯಾಜಿಕ್ ಜಾರ್ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಳೋಣ, ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಈ ಥರ ಒಂದು ಗಾಜಿನ ಗ್ಲಾಸು ತೆಗೆದುಕೊಳ್ಳಿ, ಮತ್ತು ಹಿಂಗೆ ಕಲರ್ ಕಲರ್ ಪೇಪರೆಲ್ಲ ಇಟ್ಟಿದ್ದೀನಲ್ವಾ, ಈ ಕಲರ್ ಕಲರ್ ಪೇಪರ್ನೆಲ್ಲದನ್ನು ಕೂಡ ನೀವು ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಫಸ್ಟು ನಾವು ಚೀಟಿ ಆಟ ಅಂತೇಳಿ ಮೊದಲೆಲ್ಲ ಚಿಕ್ಕವರಿದ್ದಾಗ ಆಡ್ತಿದ್ವಲ್ಲ, ಅದೇ ಥರನೇ ಕಟ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಪ್ರತಿದಿನ ನಿತ್ಯ ಪ್ರತಿನಿತ್ಯನೂ ಕೂಡ ಏನಾದರೂ ಒಂದು ಚಿಕ್ಕದಾದ್ರೂ ಕೂಡ ಖುಷಿ ಸಿಗುತ್ತಾ? ಇವಾಗ ನಾವು ಏನೋ ಒಂದು ಹೇರ್ ಸ್ಟೈಲ್ ಮಾಡ್ಕೊತಾ ಇರ್ತೀವಿ ಅಂತ ತಿಳ್ಕೊಳ್ಳೋಣ. ಹೇರ್ ಸ್ಟೈಲಲ್ಲಿ ನಮಗೆ ಈ ಹೇರ್ ಸ್ಟೈಲ್ ಇಷ್ಟ ಆಯಿತು, ನಮ್ಗೆ ಸಂತೋಷ ಆಯಿತು ಅಂತನೋ, ಇಲ್ಲ ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಏನಾದರೂ ಒಂದು ದುಡ್ಡು ಬಂತು ಅಂತನೋ, ಇಲ್ಲ ಪ್ರೀತಿಯಿಂದ ಯಾರಾದರೂ ನಮ್ಮನ್ನು ಮಾತಾಡ್ಸಿದ್ರು ಅಂತನೋ, ಒಟ್ಟು ಚಿಕ್ಕದಾದರೂ ಸರಿಯೇ, ಇಲ್ಲ ಅಡುಗೆ ಚೆನ್ನಾಗಾಯಿತು ಅಂತನೋ, ಆ ಥರ ಚಿಕ್ಕ ಪುಟ್ಟದಾದ್ರೂ ಸರಿಯೇ ಏನು ನಮಗೆ ವಿಷಯ ಸಂತೋಷ ಕೊಡುತ್ತೋ ಆ ವಿಷಯವನ್ನು ಈ ಚೀಟಿನಲ್ಲಿ ಬರೆಯೋದು. ಒಂದು ದಿನದಲ್ಲಿ ಎರಡು ಮೂರು ನಾಲ್ಕು ಐದು ವಿಷಯ ಆಗಿರ್ಬೋದು, ಯಾವುದಾದ್ರೂ ಸರಿಯೇ ಒಂದು ಚೀಟಿನಲ್ಲಿ ಬರೆಯೋದು. ಇವಾಗ ನಾನು ಒಂದು ಹಣ್ಣನ್ನು ತಿಂದೆ, ಆ ಹಣ್ಣಿನಿಂದ ನಂಗೆ ತುಂಬ ಎನರ್ಜಿ ಬಂತು, ಆ ಹಣ್ಣಿಗೆ ನಾನು ಧನ್ಯವಾದ ಹೇಳ್ತೀನಿ, ಆ ಹಣ್ಣಿನಿಂದ ನಂಗೆ ತುಂಬ ಖುಷಿಯಾಗಿದೆ, ಒಳ್ಳೆ ಫ್ರೂಟ್ ಫ್ರೂಟ್ಸು ತುಂಬ ಟೇಸ್ಟಿಯಾಗಿತ್ತು ಅಂಥೇಳಿ ಇವತ್ತು ನಾನು ಬರೀತಾ ಇದ್ದೀನಿ. ಈಗ ಜಸ್ಟು ತಿಂದೆ ನಾನು. ಅದೇ ಥರನೇ ನೀವು ಅಡುಗೆ ಚೆನ್ನಾಗಾಯಿತು ಅಂತನೋ, ಇಲ್ಲ ಗಂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಂತನೋ, ಏನಂದರೆ ದಿನನಿತ್ಯದಲ್ಲಿ ಇವಾಗ ಒಳ್ಳೆಯದು ಇರುತ್ತೆ, ಕೆಟ್ಟದೂ ಇರುತ್ತೆ. ಒಂದೊಂದು ಸರಿ ಮನ್ಸಿಗೆ ನೋವಾಗೋವಂಥ ವಿಷಯಗಳೂ ಕೂಡ ಇರುತ್ತೆ. ಮನ್ಸಿಗೆ ನೋವಾಗೋ ವಿಷಯ ಬರೆಯೋದು ಬೇಡ, ಸಂತೋಷ ಕೊಟ್ಟಿರೋ ಅಂಥದ್ದನ್ನು ಬರಿತಾ ಹೋಗಬೇಕು ನಾವು. ಆಗ ಏನಾಗುತ್ತೆ, ಈಗ ಒಂದು ತಿಂಗಳಲ್ಲೇ ನಿಮಗೆ ಸ್ವಲ್ಪ ರಿಸಲ್ಟ್ ಬರೋದಕ್ಕೆ ಶುರು ಆಗುತ್ತೆ. ಈಗ ಕೆಲವರಿಗೆ ನೆನಪಿನ ಶಕ್ತಿ ಇಲ್ಲ ಅಂತಾರೆ, ದಿನಾ ಬರೀ ಗೋಳಾಡ್ತಿರ್ತಾರೆ, ಎಲ್ಲದಕ್ಕೂ ಗೋಳಾಡ್ತಿರ್ತಾರೆ, ಎಲ್ಲದಕ್ಕೂ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ, ಅವ್ರ ಬಗ್ಗೆ ಅವರೇ ಹೇಳ್ಕೊತಾ ಇರ್ತಾರೆ, ಅಯ್ಯೋ ನನ್ನ ಹಣೆ ಬರ ಇಷ್ಟೇ, ಅಯ್ಯೋ ನನ್ನ ಅದೃಷ್ಟ ತಂದಿರೋದಿಷ್ಟೇ, ಹಾಗೆ ಹೀಗೆ ಅಂತೇಳೆಲ್ಲ ಹೇಳ್ಕೊತಿರ್ತಾರೆ. ಅದು ಹೇಳ್ಕೊಳ್ಳೋ ಬದಲು ದಿನನಿತ್ಯ ಏನಾದರೂ ಒಂದು ಖುಷಿ ವಿಷಯ ಇದ್ದೇ ಇರುತ್ತೆ, ನಾವು ಹುಡುಕಬೇಕು ಅಷ್ಟೇ. ಹುಡುಕಿ ನೀವು ಈ ರೀತಿಯಾಗಿ ಚೀಟಿಯಲ್ಲಿ ಬರೆದು ಇದನ್ನು ಕಂಪ್ಲೀಟ್ ಮಾಡಿ ಒಂದು ಮಂತಲ್ಲಿ ಆಗುತ್ತೆ, ಆಯಿತಾ? ಕಂಪ್ಲೀಟ್ ಮಾಡಿದಾದಮೇಲೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂಥೇಳಿ. ನಮ್ಮ ಮೈಂಡ್ ಟ್ರೈನಪ್ಗೆ ಇದೊಂದು ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋಸ್ಗಳು ನೋಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.